ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅನಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟು ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲು ಮಾಡಿದ ಬಳಿಕ ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆಗಿದೆ. ಸಾವಿರಾರು ಹೆಣ್ಣು ಮಕ್ಕಳ ಸಾವಾಗಿದ್ರೆ ಯಾಕೆ ಅವರಿಗೆ ನ್ಯಾಯ ಸಿಗಬಾರ್ದು? ಯಾಕೆ ತನಿಖೆ ಆಗ್ತಾ ಇಲ್ಲ? ಯಾಕೆ ರಾಜ್ಯ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅಂತ. ಅದರ ಜೊತೆಗೆ ಜನಸಾಮಾನ್ಯರಿಗೆ ಹಲವು ಪ್ರಶ್ನೆಗಳಿರೋದು, ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿಕ್ಕು ತಪ್ತಾ ಇದೆಯಾ? ಎಲ್ಲವನ್ನ ಮುಚ್ಚಿ ಹಾಕೋ ಪ್ರಯತ್ನ ಆಗ್ತಾ ಇದೆಯಾ? ತನಿಖೆ ಆರಂಭ ಮಾಡೋದಕ್ಕೆ ವಿಳಂಬ ಆಗ್ತಾ ಇರೋದು ಯಾಕೆ? ಯಾಕೆ ಇದಕ್ಕೆ ಕೇಂದ್ರ ಸರ್ಕಾರ ಕೂಡ ಇನ್ವಾಲ್ವ್ ಆಗ್ತಾ ಇಲ್ಲ? ಸಿಬಿಐಗೆ ಕೊಡಬಹುದಲ್ಲ, ಉನ್ನತ ಮಟ್ಟದ ತನಿಖೆಗಳಾಗಬಹುದು ಅಲ್ಲ ಅಂತ ಬಹುತೇಕರು ಪ್ರಶ್ನೆ ಮಾಡ್ತಿದ್ದೀರಿ. ಇದೇ ಪ್ರಶ್ನೆಯೊಂದಿಗೆ ಹೈಕೋರ್ಟ್ನ ಹಿರಿಯ ವಕೀಲ ಸುನಿಲ್ ಕುಮಾರ್ ಅವರನ್ನ Newsbit live ನ ಪ್ರತಿನಿಧಿ ನಾಗರಾಜ್ ಬಿ ಅಪ್ಪಸಂದ್ರ ಕಾಂಟ್ಯಾಕ್ಟ್ ಮಾಡಿದಾಗ, ಅವ್ರ ಹತ್ರ ಮಾಹಿತಿ ಪಡ್ಕೊಂಡಾಗ, ರಾಜ್ಯ ಸರ್ಕಾರ ಮಾಡೋದಕ್ಕೆ ಆಗದೆ ಇರುವಂತಹ ತನಿಖೆ ಅಥವಾ ಸಿಬಿಐಗೆ ನೀಡಬೇಕು ಅನ್ನುವಂತಹ ಒತ್ತಡ ಏನಿದೆಯಲ್ಲ, ಅದಕ್ಕೆ ಕೇಂದ್ರ ಸರ್ಕಾರನೇ ಇನ್ವಾಲ್ವ್ ಆಗಬೇಕು ಅನ್ನುವಂತಹ ವಿಚಾರಗಳಿದೆಯಲ್ಲ, ನೇರವಾಗಿ ಕೇಂದ್ರ ಇದರಲ್ಲಿ ಇನ್ವಾಲ್ವ್ ಆಗಕ್ಕಾಗತ್ತಾ? ನೇರವಾಗಿ ಸಿಬಿಐಗೆ ಈ ಪ್ರಕರಣವನ್ನ ಕೊಡೋದಕ್ಕಾಗತ್ತಾ? ಯಾಕೆ ರಾಜ್ಯ ಸರ್ಕಾರ ಎಡವಟ್ ಮಾಡ್ಕೊಳ್ತಾ ಇದೆ? ರಾಜ್ಯ ಸರ್ಕಾರನೇ ತನಿಖೆಯ ದಿಕ್ಕನ್ನ ತಪ್ಪಿಸ್ತಾ ಇದೆಯಾ? ಎಲ್ಲವನ್ನ ಕೂಡ ಮುಚ್ಚಾಕುವಂತಹ ಪ್ರಯತ್ನಗಳಾಗ್ತಾ ಇದೆಯಾ? ಇಂಥ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ Newsbit live ಜೊತೆಗೆ ಹೈಕೋರ್ಟ್ನ ಹಿರಿಯ ವಕೀಲ ಸುನೀಲ್ ಕುಮಾರ್ ಅವರು ಮಾತನಾಡಿದ್ದಾರೆ. ಹಾಗಾದ್ರೆ ಈ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮಾತನಾಡಿಸಿದಾಗ ಅವ್ರು ಏನ್ ಹೇಳಿದ್ರು, ಬನ್ನಿ ನೋಡ್ಕೊಂಡು ಬರೋಣ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಏನಿಲ್ಲ, Newsbit.live ಇಂದ ಫೋನ್ ಮಾಡ್ತಾ ಇರೋದು. ಸದ್ಯ ರಾಜ್ಯದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಒಂದಷ್ಟು ಡೌಟುಗಳಿಗೆ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥದ್ದು. ಯಾಕಂತಂದ್ರೆ ತುಂಬಾ ಹಳೆ ಹಿಂದಿನ ಕೇಸ್ಗಳನ್ನ ಬಂದು ನಾನು ಈ ತರ ಮಾಡಿದ್ದೆ ಅಂತೇಳಿ ಒಬ್ಬ ವ್ಯಕ್ತಿ ದೂರು ಕೊಟ್ಟಿರ್ತಕ್ಕಂಥದ್ದು. ಈ ಹಂತದಲ್ಲಿ ಎಲ್ಲೋ ಒಂದ್ ಕಡೆ ಜುಲೈ 4ನೇ ತಾರೀಕು ಪ್ರಕರಣ ದಾಖಲಾಗುತ್ತೆ. ಇದುವರೆಗೂ ಏನೂ ಮೂವ್ಮೆಂಟ್ ಆಗ್ತಾ ಇಲ್ಲ. ಇದರಲ್ಲಿ ಏನು ಪ್ರೊಸೀಜರ್ ಮಾಡ್ಬೋದು ಸರ್? ಕಾನೂನು ಪ್ರಕಾರ ಯಾವ ರೀತಿ ಒಂದು ಪ್ರೊಸೀಜರ್ ಹೋಗ್ಬೋದು ಅಂತ?
ಈಗ ಒಬ್ಬರು ಬಂದು ವಿಟ್ನೆಸ್ ಒಬ್ಬರು ಬಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರೇ ಕೂಡ ಕಂಪ್ಲೇನೆಂಟ್ ಕೂಡ ಆಗಿದ್ದಾರೆ. ಈ ತರ ನಾನು ಅನೇಕ ಶವಗಳನ್ನ ಹೂತಿಟ್ಟಿದ್ದೀನಿ ಮತ್ತು ನನಗೆ ಹಾಗೆ ಮಾಡ್ಲಿಕ್ಕೆ ಯಾರೋ ಬೇರೆ ನನ್ನ ಫೋರ್ಸ್ ಮಾಡಿ ಈ ತರ ನನ್ನ ಕೈಯಲ್ಲಿ ಕೆಲಸ ಮಾಡ್ಸಿದ್ದಾರೆ, ನನ್ನ ಮನಸ್ಸಾಕ್ಷಿ ಒಪ್ತಾ ಇಲ್ಲ, ಹಾಗಾಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಬಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಕಾನೂನಾತ್ಮಕವಾಗಿ ಪೊಲೀಸರು ಏನ್ ಮಾಡ್ಬೇಕು, ಒಂದು FIR ಅನ್ನ ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಮಾಡಿಕೊಟ್ಟು ಆ ವ್ಯಕ್ತಿಯನ್ನ ಕರ್ಕೊಂಡು ಒಂದು ಮಹಜರ್, ಆ ಸ್ಥಳದ ಮಹಜರನ್ನ ಮಾಡಿ ಎಲ್ಲೆಲ್ಲಿ ಆತ ಹೂತಿಟ್ಟಿದ್ದಾನೆ, ಎಷ್ಟೆಷ್ಟು ಶವಗಳನ್ನ ಆತ ಹೂತಿಟ್ಟಿದ್ದಾನೆ, ಇವೆಲ್ಲವನ್ನೂ ಕೂಡ ಎಕ್ಸ್ಹುಮೇಷನ್ ಅಂತ ಹೇಳ್ತೀವಿ, ಅದನ್ನೆಲ್ಲ ತೆಗೆದು ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಅವ್ರಿಗೆಲ್ಲ ಕಳಿಸಿ ಅದನ್ನ ಕೂಲಂಕುಷವಾಗಿ ಅದನ್ನ DNA profiling, DNA test ಅನ್ನು ಮಾಡಿ, ಇದು ಯಾವ ಕೇಸ್ಗೆ ಸಂಬಂಧಪಟ್ಟಂತದ್ದು, ಯಾರು ಇದಕ್ಕೆ ಏನಾದ್ರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರೋರು ಯಾರ್ಯಾರಿದ್ದಾರೆ, ಹಳೆಯ ಫೈಲ್ಸ್ ಎಲ್ಲ ನೋಡಿ ಅವರ ಪರಿವಾರದವ್ರನ್ನೆಲ್ಲ ಐಡೆಂಟಿಫೈ ಮಾಡಿ, DNA profiling ಮುಖಾಂತರ ಓಕೆ ಈ ಫ್ಯಾಮಿಲಿಯಿಂದ ಯಾರೊಬ್ಬರು ಮಿಸ್ ಆಗಿದ್ರು, ಅವರ ಕಳೆ ಬರಹ ಇದು ಅಂತ ಐಡೆಂಟಿಫೈ ಮಾಡಿ, ಆಗ ಯಾರು ಈತನಿಗೆ ಪ್ರೇರೇಪಿಸಿದ್ರು, ಯಾರು ಈತನ್ನ ಈ ತರ ಮಾಡಕ್ಕೆ ಫೋರ್ಸ್ ಮಾಡಿ ಮಾಡಿಸಿದ್ರು ಅನ್ನೋರ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಇಮಿಡಿಯೇಟ್ ಕಾನೂನು ರೀತಿ ಅವ್ರನ್ನ ಅರೆಸ್ಟ್ ಅನ್ನು ಮಾಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸುವಂತದ್ದು ಕಾನೂನಿನ ಪ್ರಕ್ರಿಯೆ. ಬಟ್ ಕೆಲವು ಕಾರಣಾಂತರಗಳಿಂದ ನಿಧಾನ ಆಗ್ತಾ ಇದೆ. ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಪ್ರೆಷರ್ ಇದೆ ಅಂತಲೂ ಬಹಳಷ್ಟು ಅನುಮಾನಗಳು ಬರ್ತಿದೆ. ಹಾಗಾಗಿ ಕೆಲವರು ಈಗ ಸಾಮಾಜಿಕ ಹೋರಾಟಗಾರರಾಗ್ಬೋದು, ಅಥವಾ ಯಾರು ತಮ್ಮ ಮಕ್ಕಳನ್ನ ಕಳ್ಕೊಂಡಿರ್ತಾರೆ, ಯಾರು ಮಿಸ್ಸಿಂಗ್ ಕಂಪ್ಲೇಂಟ್ ಅಲ್ಲಿ ಇನ್ನೂ ಅವ್ರ ಮಕ್ಕಳು ಐಡೆಂಟಿಫೈ ಆಗಿರೋದಿಲ್ಲ, ಅವರು ಡೈರೆಕ್ಟ್ ಆಗಿ ಹೈಕೋರ್ಟ್ ಕೂಡ ಅಪ್ರೋಚ್ ಆಗ್ಬೋದು. ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ತಾವು ಕೊಡಿ. ನಾವು ಕಂಪ್ಲೇಂಟ್ ಕೊಟ್ಟು ಯಾರೋ ಒಬ್ರು ನಾವು ನಮ್ಮ ಮಕ್ಕಳು ಮಿಸ್ ಆಗಿದ್ದಾರೆ, ಈಗ ಯಾವ್ದು ಡೆಡ್ ಬಾಡಿ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ, ನಮ್ಮ ಮಗುದು ಡೆಡ್ ಬಾಡಿ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಎರಡನೇದು ಯಾರೋ ಒಬ್ಬ ಮುಂದೆ ಬಂದು ಹೇಳ್ತಾನೆ ನೂರಾರು ಶವಗಳನ್ನ ನಾನು ದಫನ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಇದರಿಂದ ಅತಿ ದೊಡ್ಡ ರಾಜಕೀಯ ಷಡ್ಯಂತ್ರ ಕೂಡ ಅಡಗಿದೆ, ದೊಡ್ಡ ದೊಡ್ಡ ಪ್ರಭಾವಿಗಳ ಕೈವಾಡ ಇದೆ. ಈಗ 7ನೇ ತಾರೀಕು ಅಂತ ಕಂಪ್ಲೇಂಟ್ ಕೊಟ್ಟರು ಕೂಡ ಸುಮಾರು 10-15 ದಿವಸ ಆದ್ರೂ ಕೂಡ ತನಿಖೆ ಪ್ರಗತಿ ಇನ್ನ ಮುಂದೆ ಹೋಗ್ತಾ ಇಲ್ಲ. ಹಾಗಾಗಿ ನಮಗೆ ನ್ಯಾಯ ಸಿಗುವಂತ ಯಾವುದೇ ವಿಶ್ವಾಸ ಇಲ್ಲದಿರೋದ್ರಿಂದ ತಾವು ಖಂಡಿತವಾಗ್ಲೂ ಇದನ್ನು ಸಿಬಿಐ ತನಿಖೆ ಕೊಡಿ ಅಂತ ಹೈಕೋರ್ಟ್ಗೆ ಅಪ್ರೋಚ್ ಅನ್ನು ಕೂಡ ಹಾಕ್ಬೋದು.
ಸರ್, ಇಲ್ಲಿ ಪ್ರಮುಖವಾಗಿ ಪ್ರಶ್ನೆ ಇರ್ತಕ್ಕಂಥದ್ದು ಜುಲೈ 4ನೇ ತಾರೀಕು FIR ದಾಖಲಾಗುತ್ತೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ. ಈ ರೀತಿಯಾಗಿ ಗಂಭೀರವಾದಂಥ ಆರೋಪ ಬಂದಂಥ ಸಂದರ್ಭದಲ್ಲಿ ಪೊಲೀಸರು ಏನು ಕೋರ್ಟಿಂದ ಏನಾದರೂ ಪರ್ಮಿಷನ್ ತಗೋಬೇಕಿತ್ತಾ, ಅಥವಾ ಡೈರೆಕ್ಟ್ ಹೋಗಿ ಅವರು ಊತಿಟ್ಟಿರೋ ಜಾಗನ ತೋರಿಸ್ತೀನಿ ಅಂದಾಗ ವಿಟ್ನೆಸ್ಸು ಅಲ್ಲಿ ಡೈರೆಕ್ಟ್ ಹೋಗಿ ಇದು ಮಾಡ್ಬೋದಾ? ಏನು ಹೇಳುತ್ತೆ ಸರ್ ಇದು ರೂಲ್ಸ್ ಅಂಡ್
ನೋಡಿ, ಖಂಡಿತ ನೋಡಿ, ಈಗ ನಮ್ಮ ಸುಪ್ರೀಂ ಕೋರ್ಟ್ ಹೇಳುತ್ತೆ ಯಾವುದಾದ್ರೂ ಕಾಗ್ನಿಸಬಲ್ ಅಫೆನ್ಸ್ ಅಂತ ಹೇಳಿದ್ರೆ which is punishable more than 7 years, ಯಾವುದಾದ್ರೂ ಸೀರಿಯಸ್ ಅಫೆನ್ಸ್ ಬಗ್ಗೆ ಮಾಹಿತಿ ಬಂದ ತಕ್ಷಣ ಅವರು ಕೋರ್ಟ್ಗೆ ಪರ್ಮಿಷನ್ ತಗೊಳ್ಳುವಂತ ಅವಕಾಶ ಇಲ್ಲ. ಡೈರೆಕ್ಟ್ ಆಗಿ ಅವ್ರಿಗೆ FIR register ಮಾಡುವಂತ ಅಧಿಕಾರ ಇದೆ. ಆಗ ಯಾರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದಾನೆ ಆತನನ್ನ ಕೂರಿಸ್ಕೊಂಡು ನೀನ್ ಏನ್ ಮಾಡಿದ್ಯಾ, ಯಾವ ತರ ಕ್ರೈಮ್ ಅಲ್ಲಿ ನೀನ್ ಭಾಗವಹಿಸಿದ್ಯಾ, ನಿನ್ಗೆ ಹೇಳ್ಕೊಟ್ಟವ್ರು ಯಾರು, ನಿನ್ ಜೊತೆ ಯಾರ್ಯಾರು ಶಾಮೀಲಾಗಿದ್ರು ಅಂತ ಆತನ ಮಾತಾಡಿ ಅವ್ರೆಲ್ಲರ ಹೆಸರನ್ನ ಅವ್ರ FIR ನಲ್ಲಿ ಅವರು ದಾಖಲು ಮಾಡ್ಬೇಕಾಗ್ತದೆ. ದಾಖಲು ಮಾಡಿ ಆರೋಪಿಗಳನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಬೇಕು. ಒಂದು ಕಡೆ ಅರೆಸ್ಟ್ ನಡೀಬೇಕು ಪ್ರೊಸೀಜರ್, ಇನ್ನೊಂದು ಕಡೆ ಎಲ್ಲೆಲ್ಲಿ ಹೂತಾಕಿದ್ದೇನೆ ಆ ಎವಿಡೆನ್ಸು ಮತ್ತು ಎಕ್ಸಿಬಿಷನ್ ಮಾಡಿ ಆ ಬಾಡೀಸ್ನೆಲ್ಲ ತೆಗೆದು ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಕಳಿಸಬೇಕಾಗ್ತದೆ. ಸೊ ಯಾವುದೇ ನ್ಯಾಯಾಲಯದ ಪರ್ಮಿಷನ್ ಅವಶ್ಯಕತೆ ಇಲ್ಲ. ಕಾಗ್ನಿಸಬಲ್ ಆಫೆನ್ಸ್ ಇರೋದ್ರಿಂದ ಖಂಡಿತವಾಗ್ಲೂ ಇಮಿಡಿಯೇಟ್ ಆಗಿ ಅವ್ರು FIR ಮಾಡಬೇಕು.
ಸರ್, ಮತ್ತೊಂದು ವಿಚಾರ, ಏನು ಅಸ್ಥಿ ಪಂಜರ ಒಂದನ್ನು ತಗೊಂಡೋಗಿ ಕೊಟ್ಟಿದ್ದೀನಿ ನಾನು ಪೊಲೀಸರಿಗೆ ಅಂತ, ಅದನ್ನ ಈಗಾಗಲೇ FSLಗೆ ಕಳಿಸಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಇದನ್ನ ರಿಪೋರ್ಟ್ ತುಂಬಾ ಬೇಗ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ವಾ, ಅಥವಾ ರಿಕ್ವೆಸ್ಟ್ ಮಾಡೋದಕ್ಕೆ ಆಗೋದಿಲ್ವಾ? FSL ಟೀಮನ್ನ ಪೊಲೀಸರು ಹೋಗಿ ರಿಕ್ವೆಸ್ಟ್ ಮಾಡಿ ಈ ರೀತಿ ಪ್ರಕರಣದ ಗಂಭೀರತೆ ಇದೆ, ಸ್ವಲ್ಪ ಬೇಗ ಈ ಒಂದು ರಿಪೋರ್ಟ್ ಅನ್ನ ಕೊಡಬೇಕು, ಯಾಕಂತಂದ್ರೆ 4ನೇ ತಾರೀಕೆ ಆತ ಅಸ್ಥಿ ಪಂಜರನ್ ಕೂಡ ಪೊಲೀಸರಿಗೆ ಹಸ್ತಾಂತರ ಮಾಡಿರೋದ್ರಿಂದ ಅದ್ರ ರಿಪೋರ್ಟ್ ತಗೊಳ್ಳೋದಕ್ಕೆ ಇಷ್ಟು ದಿನದವರೆಗೂ ಕಾಯಬೇಕಾ ಅಂತ.
ಕರೆಕ್ಟ್.
ಖಂಡಿತ. ಈಗ ನೋಡಿ, ಆತ ಒಂದು ಅಸ್ಥಿ ಪಂಜರವನ್ನು ತಗೊಂಡೋಗಿ ಪೊಲೀಸ್ ಅಧಿಕಾರಿಗಳಿಗೆ ಸಬ್ಮಿಟ್ ಮಾಡಿದ್ದಾನೆ. ಆ ಅಸ್ಥಿ ಪಂಜರ ಈಗ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿನವ್ರು ಏನ್ ಕಂಡುಹಿಡಿಬೇಕು ಅಂದ್ರೆ, ಈ ಅಸ್ಥಿ ಪಂಜರ ಯಾರ್ದು, ನಂಬರ್ 1, ಒಂದು ಮಹಿಳೆಯದ ಅಥವಾ ಗಂಡದ ಅಥವಾ ಹೆಣ್ಣದ ಒಂದು. ಎರಡನೇದು, ಇದು ಯಾವಾಗ ಸಾವಾಗಿರುವಂತ ಸಾಧ್ಯತೆ ಇದೆ, ಎಷ್ಟು ತಿಂಗಳ ಹಳೆಯದು ಅಥವಾ ಎಷ್ಟು ವರ್ಷಗಳ ಹಳೆಯದು. ಯಾಕಂದ್ರೆ ಈತ ಬಂದು ನಾನು ಈ ವರ್ಷದಲ್ಲಿ 3 ವರ್ಷಕ್ಕೆ ಮುಂಚೆ ನಾನು ಕೊಲೆ ಮಾಡಿ ಈ ತರ ನಾನು ಹೂತಾಕಿದ್ದೀನಿ ಅಂತ ಆತ ಸ್ಟೇಟ್ಮೆಂಟ್ ಕೊಟ್ರೆ, ಒಂದು ಪಕ್ಷ ಅಸ್ಥಿ ಪಂಜರ ಫೊರೆನ್ಸಿಕ್ ಸೈನ್ಸ್ ಮೆಡಿಕಲ್ ಎವಿಡೆನ್ಸ್ ಪ್ರಕಾರ ಆಲ್ರೆಡಿ 6 ವರ್ಷದ ಹಳೇದು ಅನ್ನೋದಾದ್ರೆ ಆತ ಹೇಳೋ ವರ್ಷನ್ಗೂ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ರಿಪೋರ್ಟ್ಗೂ ಅಜಗಜಾಂತರ ಆಗ್ಬಿಟ್ಟು ತಾಳೆ ಆಗೋದಿಲ್ಲ. ಹಾಗಾಗಿ ಇವು ಪೊಲೀಸವರು ಅಧಿಕಾರಿಗಳು ಸ್ವಲ್ಪ ಆದಷ್ಟು ತ್ವರಿತವಾಗಿ ನಮ್ಗೊಂದು ರಿಪೋರ್ಟ್ ಕೊಡಿ ಅಂತ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ಮನವಿ ಮಾಡ್ಬೋದು. ಅವರು ಇದನ್ನು ಪ್ರಯಾರಿಟಿ ಕೇಸ್ ತರ ತಗೊಂಡು ನಿಜವಾಗ್ಲೂ ಅಸ್ಥಿ ಪಂಜರ ಎಷ್ಟು ವರ್ಷಕ್ಕೆ ಮುಂಚೆ ಇವರು ಹೂತಾಕಿದ್ದಾರೆ, ಅದರ ಆಕಾರ ಮತ್ತು ಅದರ ಮೂಳೆಯ ಗಾತ್ರ ಅದೆಷ್ಟು ಅದು ಡಿಕಂಪೋಸ್ ಆಗಿದೆ ಮತ್ತು ಎಷ್ಟು ಯಾವ ಕಾರಣದಿಂದ ಕೊಲೆ ಆಯಿತು ಅಥವಾ ಯಾವ ಕಾರಣದಿಂದ ಈ ವ್ಯಕ್ತಿ ಸತ್ತಿದ್ದಾನೆ, ಅವೆಲ್ಲವೂ ಕೂಡ ಫೊರೆನ್ಸಿಕ್ ಸೈನ್ಸ್ ರಿಪೋರ್ಟ್ ಬಂದ್ರೆ ಆಗ ಈ ವ್ಯಕ್ತಿ ಹೇಳುವಂತ statement forensic science report laboratory ಎರಡನ್ನೂ ತಾಳೆ ಮಾಡಿ ಖಂಡಿತವಾಗ್ಲೂ ಎವಿಡೆನ್ಸ್ ಇದೆ, ಈತ ಹೇಳ್ತಿರೋದು ಸತ್ಯ, ಈತನೇ ಹೂತಾಕಿರೋದು, ಈ ಸಮಯದಲ್ಲೇ ಕೊಲೆ ಆಗಿದೆ ಅನ್ನೋದಾದ್ರೆ ಖಂಡಿತವಾಗ್ಲೂ ಇಮಿಡಿಯೇಟ್ ಆಗಿ ಸೀರಿಯಸ್ ಆಗಿ ಯಾರು ಆರೋಪಿ ಇದ್ದಾರೋ ಅವ್ರನ್ನ ಇಮಿಡಿಯೇಟ್ ಆಗಿ ಅವ್ರ ಕಸ್ಟಡಿಗೆ ತಗೋಬೇಕಾಗುತ್ತೆ.
ಸರ್, ಇನ್ನೊಂದು ಪ್ರಶ್ನೆ, ಈಗ ಸಾಕಷ್ಟು ಜನರಲ್ಲಿ ದೊಡ್ಡ ಅನುಮಾನ ಶುರುವಾಗಿದೆ, ರಾಜ್ಯ ಸರ್ಕಾರ ಈ ಒಂದು ಪ್ರಕರಣದಲ್ಲಿ ಏನೂ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಈಗಾಗಲೇ SIT ಆಗಬೇಕು ಅಂತೇಳಿ ಮನವಿಗಳಿದ್ವು, SIT ರಚನೆ ಆಗಿಲ್ಲ. ಸೊ ಸರ್, ರಾಜ್ಯ ಸರ್ಕಾರದ ಮೇಲೆ ಏನಿದೆ ಈ ಒಂದು ಇನ್ಸಿಡೆಂಟ್ ಬಗ್ಗೆ ಹೋರಾಟವನ್ನು ಮಾಡ್ತಾ ಇದ್ರೆ ಅವ್ರು ಯಾರಿಗೂ ನಂಬಿಕೆ ಇಲ್ಲದೆ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಸೆಂಟ್ರಲ್ ಏಜೆನ್ಸೀಸು ಈ ಒಂದು ಪ್ರಕರಣದಲ್ಲಿ ಯಾವ ರೀತಿ ಬರ್ಬೋದು ಅಥವಾ ಬೇರೆ ಸರ್ಕಾರಗಳು, ಯಾಕಂದ್ರೆ ಧರ್ಮಸ್ಥಳಕ್ಕೆ ಸಾಕಷ್ಟು ಜನರು ಭೇಟಿ ಕೊಡೋದ್ರಿಂದ ಬೇರೆ ಸರ್ಕಾರಗಳು ಬೇರೆ ರಾಜ್ಯಗಳೇನಾದರೂ ಇಂಟರ್ಫಿಯರ್ ಆಗೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯಾ ಅಂತ?
ಇಲ್ಲ, ಕಾನೂನಲ್ಲಿ ನೋಡಿ ಎರಡೇ ಅವಕಾಶ. ಒಂದು, ಆ ರಾಜ್ಯದ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಬೇಕಾಗ್ತದೆ. ಒಂದು ಪಕ್ಷ ಪೊಲೀಸ್ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡದೇ ಇದ್ರೆ, ಅನುಮಾನ ಇತ್ತು ಅನ್ನೋದಾದ್ರೆ ಸಾಮಾಜಿಕ ಹೋರಾಟಗಾರರು ಅಥವಾ ಯಾರಾದ್ರೂ ವಿಕ್ಟಿಮ್ಸ್ ಯಾರಿರ್ತಾರೋ, ತಮ್ಮ ಸಂಬಂಧಿಕರು ಅಥವಾ ತಮ್ಮ ಮನೆಯವರನ್ನು ಕಳ್ಕೊಂಡಿರ್ತಾರೋ, ಅವರು ಹೈಕೋರ್ಟ್ಗೆ ಪಿಟಿಷನ್ ಅನ್ನ ಹಾಕಿ ಸಿಬಿಐ ಇನ್ವೆಸ್ಟಿಗೇಷನ್ಗೆ ಕರೆದಾಗ ಆವಾಗ ಹೈಕೋರ್ಟ್ ಹೌದು ಸುಮಾರು ಜನಗಳ ಕೊಲೆ ಆಗಿದೆ, ಪ್ರೈಮಾ ಫೇಸಿ ಇರುತ್ತೆ ಕೇಸ್ ಮತ್ತು ಪೊಲೀಸ್ ಇನ್ವೆಸ್ಟಿಗೇಷನ್ ತುಂಬಾ ಲ್ಯಾಪ್ಸಸ್ ಇದೆ, ಹಾಗಾಗಿ ಇದನ್ನ ನಾನು ಸಿಬಿಐ ಕೊಡ್ತೀನಿ ಅಂತ ಹೇಳಿ ಹೈಕೋರ್ಟ್ನವರು ಸಿಬಿಐಗೆ ತನಿಖೆ ಕೊಡ್ಬೋದು. ಅಥವಾ ನಮ್ಮ ಸ್ಟೇಟ್ ಕ್ಯಾಬಿನೆಟ್ ಅವರೇ ಒಂದು SIT ಅನ್ನು ರಚನೆ ಮಾಡ್ಬೋದು, ಅಥವಾ ನಮ್ಮ ಪೊಲೀಸವರು ನಿಧಾನ ಮಾಡ್ತಿದ್ದಾರೆ, ನಾವೇ ಇದನ್ನ ಸಿಬಿಐ ರೆಫರ್ ಮಾಡ್ತೀವಿ ಅಂತ ಕ್ಯಾಬಿನೆಟ್ ಸ್ಟೇಟ್ ಗೌರ್ಮೆಂಟ್ ಕೂಡ ಸಿಬಿಐಗೆ ರೆಫರ್ ಮಾಡ್ಬೋದು. ಈ ಎರಡು ಆಪ್ಷನ್ ಬಿಟ್ರೆ, ಸ್ಟೇಟ್ ಗೌರ್ಮೆಂಟು ಮತ್ತು ಕೋರ್ಟ್ ಇವೆರಡು ಆಪ್ಷನ್ ಬಿಟ್ರೆ ಡೈರೆಕ್ಟ್ ಆಗಿ ಕೇಂದ್ರ ತನಿಖಾ ಸಂಸ್ಥೆಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂಡಿಪೆಂಡೆಂಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ.
Sir, central government ministry of home ಅಫೇರ್ಸ್ಗೆ ಏನಾದರೂ ಆ ಅಧಿಕಾರ ಇದೆಯಾ ಈ ಒಂದು ಪ್ರಕರಣದಲ್ಲಿ ಬರುವಂಥ ಸಾಧ್ಯತೆಗಳು ಅಥವಾ ಇದನ್ನು ಬೇರೆ ಕಡೆ ರೆಫರ್ ಮಾಡುವಂಥ ಸಾಧ್ಯತೆಗಳು?
ಇಲ್ಲ, ಅವ್ರಿಗೆ ಡೈರೆಕ್ಟ್ ಆಗಿ ಅಧಿಕಾರ ಇಲ್ಲ. ಅವ್ರಿಗೆ ಏನು ಅಂದ್ರೆ, ಈ there is a terrorist act ಅಂತ ಬಂದಾಗ NIA act ಅಡಿನಲ್ಲಿ ಬರ್ತಾರೆ.
ಬರ್ತದೆ.
ಈಗ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಅವ್ರೇನ್ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ಟೆರರ್ ಆಕ್ಟ್ ಇದೆ ಮತ್ತು ರಾಷ್ಟ್ರೀಯ ಭದ್ರತೆ ವಿಚಾರದಲ್ಲಿ ಎಲ್ಲಾದ್ರೂ ಗಂಭೀರವಾದಂತಹ ಪ್ರಕರಣ ದಾಖಲಾಗಿದೆ ಅನ್ನೋದಾದ್ರೆ ಆವಾಗ ಇಮಿಡಿಯೇಟ್ ಆಗಿ ಅವ್ರು ಎಂಟ್ರಿ ಆಗ್ತಾರೆ. ಯಾವ ರಾಜ್ಯ ಸರ್ಕಾರದ ಪರ್ಮಿಷನ್ ಅವ್ರಿಗೆ ಬೇಕಿಲ್ಲ. ಬಟ್ ಇದು ಲೋಕಲ್ ಲಾ ಅಂಡ್ ಆರ್ಡರ್ ವಿಚಾರ, ಧರ್ಮಸ್ಥಳ ಮತ್ತು ಸುತ್ತಮುತ್ತ ನಡೆದಂತ ಅಲ್ಲಿನ ನಾಗರಿಕರ ಕೊಲೆಗಳ ವಿಚಾರ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಮೊದಲನೇ ಅಧಿಕಾರ ಬರುತ್ತೆ. ಕೇಂದ್ರದ ಗೃಹ ಇಲಾಖೆಗೆ ಕಂಪ್ಲೇಂಟ್ ಮಾಡಿ ರಿಕ್ವೆಸ್ಟ್ ಮಾಡಿದಾಗ ಅವ್ರೇನ್ ಮಾಡ್ಬೋದು ಅಂದ್ರೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಒಂದೆರಡು ಲೆಟರ್ಗಳನ್ನ ಕಳಿಸಿ ಸೀರಿಯಸ್ ಆಗಿ ಒಂದು ವಾರ್ನಿಂಗ್ ಅನ್ನ ಕೊಟ್ಟು, ನೀವು ಆದಷ್ಟು ಬೇಗ ತ್ವರಿತಗತಿನಲ್ಲಿ ಇದನ್ನ ತನಿಖೆ ಮಾಡ್ಬೇಕು, ನೀವು ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ಆಗ ನಾವು ಸೆಂಟ್ರಲ್ ಏಜೆನ್ಸಿಗಳನ್ನ ಖಂಡಿತವಾಗಿ ನಾವು ಇದನ್ನ ನಿಯೋಜನೆ ಮಾಡಬೇಕಾಗುತ್ತೆ ಅಂತ ಹೇಳಿ ಒಂದು ಎಚ್ಚರಿಕೆ ಒಂದು ಲೆಟರ್ ಅನ್ನ ಚೀಫ್ ಸೆಕ್ರೆಟರಿ ಮತ್ತು ಹೋಮ್ ಸೆಕ್ರೆಟರಿಗೆ ಅವ್ರು ಅಲ್ಲಿಂದ ವಾರ್ನಿಂಗ್ ರೀತಿಯಲ್ಲಿ ಬರೀಬಹುದು.
ಸರ್, ರಾಜ್ಯದ ಹೈಕೋರ್ಟ್ನ ಹಿರಿಯ ವಕೀಲರಾಗಿ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಮ ವೈಯಕ್ತಿಕವಾದಂಥ ಅಭಿಪ್ರಾಯ ಏನು ಸರ್?
ನನ್ನ ವೈಯಕ್ತಿಕ ಅಭಿಪ್ರಾಯ ಅಂದ್ರೆ, ಅನೇಕ ಜನಗಳ ಅಲ್ಲಿ ಸಮಸ್ಯೆ ಆಗಿದೆ, ಸಾವಾಗಿದೆ ಅಂತ ಈಗೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ಬಹಳಷ್ಟು ಚರ್ಚೆ ಆಗ್ತಿದೆ. ಅಲ್ಲಿ ಯಾರು ತೊಂದರೆ ಆಗಿದೆಯೋ, ಯಾರು ಸಾವಾಗಿದೆಯೋ ಅವ್ರಿಗೆ ನ್ಯಾಯ ಸಿಗಬೇಕು ಮೊದಲನೇದಾಗಿ. ಎರಡನೇದು, ನಿಷ್ಪಕ್ಷಪಾತವಾದಂಥ ತನಿಖೆ ಆಗ್ಬೇಕು. ನಮ್ಮ ಪೊಲೀಸ್ ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಒಳಗಾಗಿ ನಿಧಾನ ಮಾಡಬಾರ್ದು, ಎವಿಡೆನ್ಸ್ ನ ಡಿಸ್ಟ್ರಾಯ್ ಮಾಡಬಾರ್ದು ಮತ್ತು ಯಾರೇ ಪ್ರಭಾವಿ ವ್ಯಕ್ತಿ ಹೆಸರು ಬಂದ್ರು ಕೂಡ ಇಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಅನ್ನು ಮಾಡಿ ಕಸ್ಟಡಿಗೆ ತಗೊಂಡು ಒಂದು ಇನ್ವೆಸ್ಟಿಗೇಷನ್ ಅನ್ನು ಮಾಡಬೇಕು. ಈಗ ಆವಾಗ ಮಾತ್ರ ನೋಡಿ ಪಬ್ಲಿಕ್ ಕಾನ್ಫಿಡೆನ್ಸ್ ನಾವು ಉಳಿಸ್ಲಿಕ್ಕೆ ಆಗ್ತದೆ. ಒಂದು ಸಾವಾಗ್ಲಿ ಎರಡು ಸಾವಾಗ್ಲಿ, ಒಬ್ಬ ನಮ್ಮ ಕರ್ನಾಟಕ ರಾಜ್ಯದ ಅಥವಾ ನಮ್ಮ ದೇಶದ ಪ್ರಜೆಯ ಸಾವು ಒಂದಾದಾಗ ಅವ್ರಿಗೆ ನ್ಯಾಯ ಕೊಡುವಂಥದ್ದು ಕಾನೂನುಬದ್ಧವಾಗಿರುವಂತಹ ಅಧಿಕಾರ. ಹಾಗಾಗಿ ನನ್ನ ಒಂದೇ ಮನವಿ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ನನ್ನ ಆಕಾಂಕ್ಷೆ ಕೂಡ ಹೌದು, ಅಲ್ಲಿ ನಡೆಯುವಂತ ಪ್ರತಿಯೊಂದು ಸಾವುಗೂ ಒಂದು ನ್ಯಾಯ ಸಿಗಬೇಕು. ಎಷ್ಟೇ ಪ್ರಭಾವಿ ವ್ಯಕ್ತಿ ಆದ್ರೂ ಕೂಡ ಅವ್ರನ್ನ ನಿಷ್ಪಕ್ಷಪಾತವಾಗಿ ಇನ್ವೆಸ್ಟಿಗೇಷನ್ ಮಾಡಿ ಕಾನೂನಿನ ಚೌಕಟ್ಟಿಗೆ ಒಳಪಡಿಸಿ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
Thank you sir, Newsbit.live ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you.